ಅಯ್ಯಪ್ಪ ಸ್ವಾಮಿ ಯಾರು? ಅಯ್ಯಪ್ಪ ಸ್ವಾಮಿಯು ದೈವಿಕ ಶಕ್ತಿ, ಧರ್ಮ, ತಪಸ್ಸು ಮತ್ತು ಸಮತೆಯ ಸಂಕೇತ. ಅವರನ್ನು ಹರಿಹರ ಸುತನೆಂದು ಕರೆಯುತ್ತಾರೆ, ಅಂದರೆ ವಿಷ್ಣುವಿನ ಮೋಹಿನಿ ರೂಪ ಮತ್ತು ಶಿವನ ಪುತ್ರ. ಅಯ್ಯಪ್ಪ ಸ್ವಾಮಿಯ ವಿಶೇಷತೆಗಳು: ಧರ್ಮಶಾಸ್ತ್ರ ಎಂಬ ಹೆಸರಿನಿಂದ ಅವರು ಪ್ರಸಿದ್ಧ. ತಪಸ್ಸು, ಶಿಸ್ತು, ಸಮನ್ವಯ ಮತ್ತು ಸಮಾನತೆ ಇವರ ಮೂರ್ತ ರೂಪ. ಸ್ವಾಮಿ ಶರಣಂ ಅಯ್ಯಪ್ಪ ಎಂಬ ನಾದವು ಭಕ್ತರ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಅಯ್ಯಪ್ಪನಿಗೆ ನಲವತ್ತೊಂದು ದಿನಗಳ ವ್ರತ, ನಿಯಮ, ಸಂಯಮ ಅತ್ಯಂತ ಮುಖ್ಯ. ಶಬರಿಮಲೆ ಮತ್ತು ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ವಿಶ್ವಪ್ರಸಿದ್ಧ ದೇವಸ್ಥಾನ ಕೇರಳದ ಶಬರಿಮಲೆಯಲ್ಲಿ ಇದೆ. ಅರಣ್ಯ, ಗಿರಿಯಂಗಳ ತುಂಬ ಶಾಂತಿಯ ಮಧ್ಯೆ ಇರುವ ಈ ಸ್ಥಳವು ಬಹಳ ಪವಿತ್ರ ಯಾತ್ರೆ. ಮಕರ ಜ್ಯೋತಿ, ಮಕರ ವಿಲಕ್ಕು ಶಬರಿಮಲೆಯ ವಿಶೇಷ ಘಟನೆಗಳು. ಅಯ್ಯಪ್ಪನ ಕಥೆಯ ಸಾರಾಂಶ: ಭೂಮಿಯಲ್ಲಿ ಮಾನವರಿಗೆ ಉಪದೇಶ ನೀಡಲು ಮತ್ತು ಮಹಿಷಿ ರಾಕ್ಷಸಿಯನ್ನು ಸಂಹರಿಸಲು ಅವತಾರ. ಶಬರಿ ಎಂಬ ವೃದ್ಧೆಯ ಭಕ್ತಿಯಿಂದ ಪ್ರೇರಿತರಾಗಿ ಅರಣ್ಯದಲ್ಲಿ ಶಾಂತ ಜೀವನ ನಡೆಸಿದರು. ದೇವನಾಗಿ ಗಿರಿಮೇಲೆ ಸ್ಥಾಪಿತರಾದರು. ಜಪಿಸಲು ಪ್ರಸಿದ್ಧ ಮಂತ್ರ: ಸ್ವಾಮಿ ಶರಣಂ.
ಅಯ್ಯಪ್ಪ ಸ್ವಾಮಿ ಯಾರು? ಅಯ್ಯಪ್ಪ ಸ್ವಾಮಿಯು ದೈವಿಕ ಶಕ್ತಿ, ಧರ್ಮ, ತಪಸ್ಸು ಮತ್ತು ಸಮತೆಯ ಸಂಕೇತ.
ಅಯ್ಯಪ್ಪ ಸ್ವಾಮಿಯು ದೈವಿಕ ಶಕ್ತಿ, ಧರ್ಮ ತಪಸ್ಸು ಮತ್ತು ಸಮತೆಯ ಸಂಕೇತ.
ಅವರನ್ನು ಹರಿಹರ ಸುತನೆಂದು ಕರೆಯುತ್ತಾರೆ.
ಅವರನ್ನು ಹರಿಹರ ಸುತನೆಂದು ಕರೆಯುತ್ತಾರೆ.
ಅಂದರೆ ವಿಷ್ಣುವಿನ ಮೋಹಿನಿ ರೂಪ ಮತ್ತು ಶಿವನ ಪುತ್ರ.
ಅಂದರೆ ವಿಷ್ಣುವಿನ ಮೋಹಿನಿ ರೂಪ ಮತ್ತು ಶಿವನ ಪುತ್ರ.
ಅಯ್ಯಪ್ಪ ಸ್ವಾಮಿಯ ವಿಶೇಷತೆಗಳು: ಧರ್ಮಶಾಸ್ತ್ರ ಎಂಬ ಹೆಸರಿನಿಂದ ಅವರು ಪ್ರಸಿದ್ಧ.
ಅಯ್ಯಪ್ಪ ಸ್ವಾಮಿಯ ವಿಶೇಷತೆಗಳು: ಧರ್ಮಶಾಸ್ತ್ರ ಎಂಬ ಹೆಸರಿನಿಂದ ಅವರು ಪ್ರಸಿದ್ಧ.
ತಪಸ್ಸು, ಶಿಸ್ತು, ಸಮನ್ವಯ ಮತ್ತು ಸಮಾನತೆ ಇವರ ಮೂರ್ತ ರೂಪ.
ತಪಸ್ಸು, ಶಿಸ್ತು, ಸಮನ್ವಯ ಮತ್ತು ಸಮಾನತೆ ಇವರ ಮೂರ್ತ ರೂಪ.
ಸ್ವಾಮಿ ಶರಣಂ ಅಯ್ಯಪ್ಪ ಎಂಬ ನಾದವು ಭಕ್ತರ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಅಯ್ಯಪ್ಪನಿಗೆ ನಲವತ್ತೊಂದು ದಿನಗಳ ವ್ರತ, ನಿಯಮ, ಸಂಯಮ ಅತ್ಯಂತ ಮುಖ್ಯ.
ಸ್ವಾಮಿ ಶರಣಂ ಅಯ್ಯಪ್ಪ ಎಂಬ ನಾದವು ಭಕ್ತರ ಮನಸ್ಸಿಗೆ ಶಾಂತಿ ನೀಡುತ್ತದೆ.
ಶಬರಿಮಲೆ ಮತ್ತು ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ವಿಶ್ವಪ್ರಸಿದ್ಧ ದೇವಸ್ಥಾನ ಕೇರಳದ ಶಬರಿಮಲೆಯಲ್ಲಿ ಇದೆ.
ಅಯ್ಯಪ್ಪನಿಗೆ ನಲವತ್ತೊಂದು ದಿನಗಳ ವ್ರತ, ನಿಯಮ, ಸಂಯಮ ಅತ್ಯಂತ ಮುಖ್ಯ.
ಅರಣ್ಯ, ಗಿರಿಯಂಗಳ ತುಂಬ ಶಾಂತಿಯ ಮಧ್ಯೆ ಇರುವ ಈ ಸ್ಥಳವು ಬಹಳ ಪವಿತ್ರ ಯಾತ್ರೆ.
ಶಬರಿಮಲೆ ಮತ್ತು ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ವಿಶ್ವಪ್ರಸಿದ್ಧ ದೇವಸ್ಥಾನ ಕೇರಳದ ಶಬರಿಮಲೆಯಲ್ಲಿ ಇದೆ.
ಮಕರ ಜ್ಯೋತಿ, ಮಕರ ವಿಲಕ್ಕು ಶಬರಿಮಲೆಯ ವಿಶೇಷ ಘಟನೆಗಳು. ಅಯ್ಯಪ್ಪನ ಕಥೆಯ ಸಾರಾಂಶ: ಭೂಮಿಯಲ್ಲಿ ಮಾನವರಿಗೆ ಉಪದೇಶ ನೀಡಲು ಮತ್ತು ಮಹಿಷಿ ರಾಕ್ಷಸಿಯನ್ನು ಸಂಹರಿಸಲು ಅವತಾರ.
ಅರಣ್ಯ, ಗಿರಿಯಂಗಳ ತುಂಬ ಶಾಂತಿಯ ಮಧ್ಯೆ ಇರುವ ಈ ಸ್ಥಳವು ಬಹಳ ಪವಿತ್ರ ಯಾತ್ರೆ. ಮಕರ ಜ್ಯೋತಿ, ಮಕರ ವಿಲಕ್ಕು ಶಬರಿಮಲೆಯ ವಿಶೇಷ ಘಟನೆಗಳು.
ಶಬರಿ ಎಂಬ ವೃದ್ಧೆಯ ಭಕ್ತಿಯಿಂದ ಪ್ರೇರಿತರಾಗಿ ಅರಣ್ಯದಲ್ಲಿ ಶಾಂತ ಜೀವನ ನಡೆಸಿದರು.
ಅಯ್ಯಪ್ಪನ ಕಥೆಯ ಸಾರಾಂಶ.
ದೇವನಾಗಿ ಗಿರಿಮೇಲೆ ಸ್ಥಾಪಿತರಾದರು. ಜಪಿಸಲು ಪ್ರಸಿದ್ಧ ಮಂತ್ರ: ಸ್ವಾಮಿ ಶರಣಂ ಅಯ್ಯಪ್ಪ ಹರಿಹರ ಸುತನೇ ಅಯ್ಯಪ್ಪ ಶರಣಂ.
ಭೂಮಿಯಲ್ಲಿ ಮಾನವರಿಗೆ ಉಪದೇಶ ನೀಡಲು ಮತ್ತು ಮಹಿಷಿ ರಾಕ್ಷಸಿಯನ್ನು ಸಂಹರಿಸಲು ಅವತಾರ.
ಅಯ್ಯಪ್ಪನಿಗೆ ಭ- ಅಯ್ಯಪ್ಪ ಸ್ವಾಮಿ ಯಾರು?
ಶಬರಿ ಎಂಬ ವೃದ್ಧೆಯ ಭಕ್ತಿಯಿಂದ ಪ್ರೇರಿತರಾಗಿ ಅರಣ್ಯದಲ್ಲಿ ಶಾಂತ ಜೀವನ ನಡೆಸಿದರು.
ಅಯ್ಯಪ್ಪ ಸ್ವಾಮಿಯು ದೈವಿಕ ಶಕ್ತಿ, ಧರ್ಮ, ತಪಸ್ಸು ಮತ್ತು ಸಮತೆಯ ಸಂಕೇತ.
ದೇವನಾಗಿ ಗಿರಿಮೇಲೆ ಸ್ಥಾಪಿತರಾದರು.
ಅವರನ್ನು ಹರಿಹರ ಸುತನೆಂದು.
ಜಪಿಸಲು ಪ್ರಸಿದ್ಧ ಮಂತ್ರ: ಸ್ವಾಮಿ ಶರಣಂ.